ವಾಹನ ಸವಾರರ ಹಿತದೃಷ್ಟಿಯಿಂದ ಅಫ್ಜಲ್ಪುರ APMC ಆವರಣದಲ್ಲಿ ರಸ್ತೆ ಸುರಕ್ಷಿತಾ ಮಾಸಾಚರಣೆ ಕಾರ್ಯಕ್ರಮ ಜರುಗಿದೆ. ಅಫ್ಜಲ್ಪುರದ APMC ಆವರಣದಲ್ಲಿ karnataka ಸರ್ಕಾರ ಸಾರಿಗೆ ಇಲಾಖೆ ಸಂಯುಕ್ತ ಆಶ್ರಯದ ಉಪ ಸಾರಿಗೆ ಆಯುಕ್ತರು ಹಾಗೂ ಹಿರಿಯ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಕಚೇರಿಯಲ್ಲಿ ಹಿರಿಯ ಮೋಟಾರು ವಾಹನಗಳು ನಿರೀಕ್ಷಕರು ಕಲಬುರಗಿ ಸುರೇಶ್ ಪಿ ಕಾಜ್ಕಾರ್ ರವರು ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿದೆ. ರಸ್ತೆ ಸುರಕ್ಷಿತಾ ಮಾಸಾಚರಣಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಸುರೇಶ್ ಬಿ ಕಾಜ್ಕಾರ್ ರವರು, ರಸ್ತೆಯಲ್ಲಿ ಆಗುವ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮುಂಜಾಗೃತವಾಗಿ ವಾಹನಗಳು ಚಲಾಯಿಸಬೇಕು, ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು, ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಫೋನ್ ಬಳಸಬಾರದು, ಟೂ ವೀಲರ್ನಲ್ಲಿ ಮೂರು ಜನ ಹೋಗಬಾರದು, ಫೋರ್ ವೀಲರ್ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಬೇಕು ಎಂದು ವಾಹನ ಸವಾರರಿಗೆ ಜಾಗೃತಿ ಮೂಡಿಸಿದರು.
ಮಾಡಲಿಕ್ಕೆ ಸುಮಾರು ಆಕ್ಸಿಡೆಂಟಲ್ಲಿ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಈ ಆಕ್ಸಿಡೆಂಟ್ ಆಗಲಿಕ್ಕೆ ಮೂಲ ಕಾರಣ ಯಾರು ಹೇಳ್ರಿ? ಡ್ರೈವರ್. ಡ್ರೈವರ್. ಆಕ್ಸಿಡೆಂಟ್ ಸುಮ್ಮನೆ ಆಗ್ತೈತೇನು? ಡ್ರೈವರ್ ಸಮ್ ಮಿಸ್ಟೇಕ್ ಮಾಡೋದ್ರಿಂದನೇ ಸಮ್ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅವ್ನ ನೆಗ್ಲಿಜೆನ್ಸಿಯಿಂದನೇ ಆಕ್ಸಿಡೆಂಟ್ ಆಗೋದು. ಸುಮ್ಮನೆ ಯಾವುದೇ ಕಾರಣಕ್ಕೂ ಆಕ್ಸಿಡೆಂಟ್ ಆಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಏನು ಮಾಡೋಣ, ಈಗ ಟೂ ವೀಲರ್ ಓಡಿಸ್ತಿರ್ತೀರಿ, ಕಂಪಲ್ಸರಿ ಹೆಲ್ಮೆಟ್ ಹಾಕ್ಬೇಕಂತ ಎಲ್ಲರಿಗೂ ಗೊತ್ತಿದ್ದದ. ಗೊತ್ತಿದ್ದು ನಾವೇನು ಮಾಡ್ತಾರೆ, ಹೆಲ್ಮೆಟು ಹಾಕೊಳ್ಳೋದಿಲ್ಲ, ಆಯ್ತಾ? ಈಗ ಒಂದು ಮೊಬೈಲ್ ತೊಗೋತಿರ್ತಾವೆ, ಮೊಬೈಲ್ ತೊಗೊಂಡಾದ ನಂತರ ಅದಕ್ಕೆ ಏನು ಮಾಡ್ತಾರೆ, ಮೇಲೆ ಸ್ಕ್ರೀನ್ ಗಾರ್ಡ್ ಹಾಕ್ತಾರೆ. ಎದಕ್ಕೆ ಹಾಕ್ತಾರೆ ಸ್ಕ್ರೀನ್ ಗಾರ್ಡ್? ಸ್ಕ್ರೀನ್ ಹೊಡಿಬಾರ್ದು ಅಂತೇಳಿ. ಸೊ ಅದಕ್ಕೆ ಜೀವ ಇಲ್ಲ, ಜೀವನ ಆದರೂ ಅದಕ್ಕೆ.